Hi everyone, welcome back to Meena YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಫಾಲೋ ಮಾಡೋದನ್ನ ಮರಿಬೇಡಿ. ಮತ್ತು ನಾವು ಅದೇ ಫ್ಯಾಮಿಲಿ ಜೊತೇಲಿ ಹೊರಗಡೆ ಹೋಗಿದ್ವಿ ದೇವಸ್ಥಾನಕ್ಕೆ. ಯಾವ ದೇವಸ್ಥಾನ ಅಂತಂದರೆ ಭೂ ವರಹ ಸ್ವಾಮಿ ದೇವಸ್ಥಾನಕ್ಕೆ. ಇದೇ ನೋಡಿ ಭೂ ವರಹ ಸ್ವಾಮಿ ದೇವಸ್ಥಾನ. ಇಲ್ಲಿ ನಾವು ಮನೆ ಕಟ್ಟಬೇಕು ಅಂತ ಹರಿಸ್ಕೊಂಡ್ರೆ ಅಥವಾ ಮನೆ ಮಾರೋಕ್ಕೆ, ಸೈಟ್ ತೊಗೊಳಕ್ಕೆ, ಸೈಟ್ ಮಾರೋಕ್ಕೆ ಎಲ್ಲದಕ್ಕೂ ಇಲ್ಲಿ ಒಳ್ಳೆಯದಾಗುತ್ತೆ. ಎಷ್ಟು ಅಫ್ಟಿಯರ್ ಬೇಕು ಅಂತ ಹೇಳಿ ಈ ಥರ ಎಲ್ಲ ಇಟ್ಟಿಗೆಗಳನ್ನ ಜೋಡಿಸಿರೋದು. ಅದು ನಮಗೆ ಎಷ್ಟು ಫ್ಲೋರ್ಸ್ ಬೇಕೋ ಅಷ್ಟು ಇಟ್ಟಿಗೆಗಳನ್ನ ಕಟ್ಟಿರೋದು. ಕಟ್ಟಿದ್ರೆ ಆ ಕಾರ್ಯ ಸತ್ಯವಾಗ್ಲೂ 100ಗೆ 100% ಅದು ನೆರವೇರುತ್ತೆ. ಯಾರ್ಯಾರು ವಿಸಿಟ್ ಮಾಡಿಲ್ಲ ಅವರು ಒಂದು ಸತಿ ಈ ಪ್ಲೇಸ್ನ ವಿಸಿಟ್ ಮಾಡಿ. ಮೈಸೂರಿಂದ 45 ಕಿಲೋಮೀಟರ್ಸ್ ಅಷ್ಟೇ ದೂರ ಇರೋದು ಇದು, ಓಕೆನಾ. ನಾವೆಲ್ಲ ದರ್ಶನ ಮಾಡಿಕೊಂಡು ಊಟಕ್ಕೆ ಹೋದ್ವಿ. ಒಳಗಡೆ ಫೋಟೋಸ್ ವೀಡಿಯೋಸ್ ತೊಗೊಳಕ್ಕಾಗಲಿಲ್ಲ, because ಅಲ್ಲಿ ಯಾರೋ ತೆಗಿತಿದ್ದೆ, ಇದಕ್ಕೆ ಅವ್ರನ್ನೇ ರೇಗ್ತಾಯಿದ್ರು. ಅದಕ್ಕೆ ನಾವು ವೀಡಿಯೋ ತೊಗೊಲಿಲ್ಲ. ಇಲ್ಲಿ ಪ್ರತಿದಿನ ಪ್ರಸಾದ ಇರುತ್ತೆ. ನಾವು ಹೋಗಿದ್ದ ದಿನ ಬಾತು, ಮೊಸರು ಅನ್ನ ಮತ್ತು ಪಾಯಸ ಇತ್ತು. ಎಲ್ಲರೂ ಅದನ್ನು ಟೇಸ್ಟ್ ಮಾಡಿಕೊಂಡು ತಿಂದ್ಕೊಂಡು, ಪ್ರಸಾದ ಅಂದಮೇಲೆ ತಿನ್ನಲೇಬೇಕಲ್ವ, ಮಿಸ್ ಮಾಡೋಕ್ಕಾಗತ್ತಾ? <laughs> ಸೊ ಪ್ರಸಾದ ಎಲ್ಲ ತಿಂದ್ಕೊಂಡು ಪಕ್ಕದಲ್ಲೇ ಹೊಳೆ ಇತ್ತು. ಅದನ್ನು ನಾನು ನೋಡಿರಲಿಲ್ಲ, ಈ ಪ್ಲೇಸ್ನೇ ನಾನು ನೋಡಿರಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಹೋಗಿರೋದು. ಅದಕ್ಕೆ ಆಂಟಿ ಕರ್ಕೊಂಡು ಹೋಗಿದ್ರು, ನೋಡಿಲ್ಲ ಅಂತ ಇದೆಯಲ್ಲ ಅಂತ ಹೇಳಿ ಕರ್ಕೊಂಡು ಹೋಗಿದ್ರು. ಹೋಗಿ ನೋಡ್ಕೊಂಡು ಬಂದ್ವಿ, ಒಳ್ಳೆಯದಾಗಿದೆ. ಅವ್ರಿಗೂ ಆಂಟಿಗೂ ಕಾರ್ಯಗಳೆಲ್ಲ ಆಗಿದೆಯಂತೆ. ಸೊ ಆನ್ the way ಬರ್ತಾ ಶಾಮಂತಿಗೆ ಹೂ ತೋಟ ನೋಡಿದ್ವಿ. ಅಲ್ಲಿ ಹೋಗಿ ಫೋಟೋಸ್ ವೀಡಿಯೋಸ್ ಮಾಡ್ಕೊಂಡು ಬಂದ್ವಿ. ಯಾಕೆ ಪರ್ಪಸಾಗಿ ಯಾಕೆ ಅಲ್ಲಿ ನಿಲ್ಲಿಸಿದ್ದು ಅಂದರೆ ನೋಡಿ, ಕತ್ಕೊಳ್ಳೋಕ್ಕೆ ಗಿಡನ ಅವ್ರು ಕತ್ಕೊಳ್ಳೋಕ್ಕೆ ಅಂತ ನಿಲ್ಲಿಸಿದ್ರು. ನಾವು ಫೋಟೋ ವೀಡಿಯೋಸ್ ಮಾಡಿದ್ವಿ. ಕತ್ಕೊಂಬಂದಿರೋದಲ್ಲದೆ ಅದನ್ನು ಲೆಕ್ಕ ಬೇರೆ ಹಾಕ್ತಾಯಿದ್ರು ನನ್ನ ಹಸ್ಬೆಂಡು. ಸೊ ಅಲ್ಲಿಂದ ಫೋರಮ್ ಮಾಲ್ಗೆ ಹೋದ್ವಿ. Because ಅಲ್ಲಿನೂ ಒಂದು ಸ್ವಲ್ಪ ಚಿಕ್ಕ ಕೆಲಸ ಇತ್ತು, ಅದನ್ನು ಮುಗಿಸ್ಕೊಬರೋಣ ಅಂತ ಹೇಳಿ ಹೋಗಿದ್ವಿ. ಅದಕ್ಕೆ ಒಳಗಡೆ ಎಲ್ಲ ವೀಡಿಯೋ ಮಾಡ್ಕೊಳ್ಳಿಲ್ಲ ನಾವು. ಏನೋ ಮೊಬೈಲ್ ಬಗ್ಗೆ ವಿಚಾರಿಸ್ಬೇಕಾಗಿತ್ತು, ಅದನ್ನು ಕೇಳೋಕೆ ಅಷ್ಟೇ ಅಲ್ಲಿಗೆ ಹೋಗಿದ್ದಿದ್ದು. ಸೊ ಅದನ್ನೆಲ್ಲ ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಅಲ್ಲಿಂದ ಎಲ್ಲನೂ ವಿಚಾರಿಸ್ಕೊಂಡು ನೆಕ್ಸ್ಟು ನಾವು ಬಂದಿದ್ದೆ ಪೂಜಾರಿ ಫಿಶ್ ಲ್ಯಾಂಡ್ಗೆ. ಇದು ಇವಾಗ ಮೈಸೂರಲ್ಲೂ ಸಹ ಮಾಡಿದ್ದಾರೆ. ಹೊಸ್ದಾಗಿ ಮಾಡಿರೋದ್ರಿಂದ ಅಷ್ಟೊಂದೇನು ರಶ್ ಇರಲಿಲ್ಲ. ತುಂಬ ಚಳಿ ಚಳಿ ಅಂತ ಇದ್ಲು ನನ್ನ ಮಗಳು. ಏಕೆಂದರೆ ಟೈಮ್ ಆಗಿತ್ತು, ಗಾಳಿ ಚಳಿ ಎಲ್ಲ ಇರುತ್ತಲ್ವ, ಸೊ ಚಳಿ ಚಳಿ ಅಂತ ಇದ್ಲು. ಇಲ್ಲಿ ನೋಡಿ ಪುಟ್ಟ ಗೊಂಬೆ ಪ್ಲೇಟ್ ಕ್ಲೀನ್ ಮಾಡ್ಕೋತಾ ಇದೆ ಟಿಶ್ಯೂಲಿ. ನಾವೇ ಒಂದೊಂದು ಸತಿ ಕ್ಲೀನ್ ಮಾಡಿರಲ್ಲ, ಮಕ್ಳಿಗಿರೋ ಬುದ್ಧಿನೂ ಒಂದೊಂದು ಸತಿ ನಮಗಿರಲ್ಲ ಅಲ್ವಾ. ಸೊ ನಾವೆಲ್ಲ ವೆಜ್ ತೊಗೊಂಡ್ವಿ. ಪನ್ನೀರ್ ಗ್ರೇವಿ ಮತ್ತು ಟೊಮೊಟೊ ಗ್ರೇವಿ, ಬಟರ್ ನಾನು, ನೀರು ದೋಸೆ ನಾವು ತೊಗೊಂಡ್ವಿ. ಆ ಕಡೆಯವರೆಲ್ಲ ನಾನ್ ವೆಜ್ಜಿಗೆ ಕೂತಿದ್ರು. ಅವರೆಲ್ಲ ಫಿಶ್ಶು, ಅವರು ನೀರು ದೋಸೆ ಮತ್ತು ಇನ್ನೇನೇನೋ ತೊಗೊಂಡ್ರು ಅವರು. ಅಲ್ಲಿ ಫಿಶ್ ಅದ್ರದ್ದು ಹೆಸರೆಲ್ಲ ನನಗೆ ಗೊತ್ತಿಲ್ಲ. ಸೊ ಅದಕ್ಕೆ ಏನೇನೋ ತೊಗೊಂಡ್ರು ಅಂತ ಹೇಳಿದೆ ಅಷ್ಟೇ. ಇವಾಗ ಹೊಸ್ದಾಗಿ ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೈಕಲ್ಸ್ಗಳನ್ನೇ ಡಿಸ್ಪ್ಲೇಗೆ ಹಾಕ್ಬಿಟ್ಟಿದ್ದಾರೆ ನೋಡಿ. ಬೈಕು, ಸೈಕಲ್ಸು, ಕಾರು ಎಲ್ಲನೂ ಹಾಕಿದ್ರು ಡಿಸ್ಪ್ಲೇಸ್ಗೆ. ಸೊ ನಾವು ಅಲ್ಲಿ ಫೋಟೋ ವೀಡಿಯೋಸ್ ತೊಗೊಂಡು ಮನೆ ಕಡೆ ಹೊರಟ್ವಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ, ಓಕೆನಾ? ಬಾಯ್.